ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಿನ್ನೆ ಕುತ್ಕೊಂಡೊಂದು ಬ್ಲೌಸ್ ಹೊಲಿದೆ ಫ್ರೆಂಡ್ಸ್. ಇದೇ ಬ್ಲೌಸು. ತುಂಬ ಸೊಂಟ ನೋವ್ತಾ ಇತ್ತು, ಆದರೂ ಅವ್ರಿಗೆ ಹೇಳ್ಬಿಟ್ಟಿದ್ದೆ ಕೊಡ್ತೀನಿ ಅಂತ. ಹಾಗಾಗಿ ಕುತ್ಕೊಂಡು ಒಂದು ಬ್ಲೌಸ್ ಹೊಲಿದೆ. ತುಂಬ ಬ್ಯಾಕ್ ಪೇಯ್ನ್ ಇದೆ ಫ್ರೆಂಡ್ಸ್. ಇವಾಗ ಮೊದಲಿನಷ್ಟು ಬಟ್ಟೆ ಹೊಲಿಯೋಕ್ಕೂ ಆಗ್ತಾಯಿಲ್ಲ, ಇದು ಮಾಡೋಕ್ಕೂ ಆಗ್ತಾಯಿಲ್ಲ. ಸೊ ಹಂಗಾಗಿ ಬಟ್ ಇವಾಗ ಬ್ಯಾಕ್ ಪೇಯ್ನ್ ಜಾಸ್ತಿ ಇರೋದ್ರಿಂದ ಅಷ್ಟು. ನಮ್ಮ ಮನೆ ಮುಂದೆ ಎರಡು ತೆಂಗಿನ ಮರ ಇತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಎರಡೂ ತುಂಬ ಚೆನ್ನಾಗಿ ನೆರಳು ಬರ್ತಾಯಿತ್ತು. ಆದರೆ ಇವಾಗ ಒಂದು ಮರಕ್ಕೆ ಅದೇನೋ ಇದು ಹೇಳ್ತಾರಲ್ಲ, ಸಿಡ್ಲು. ನೋಡಿ ಫ್ರೆಂಡ್ಸ್, ಸಿಡ್ಲು ಹೊಡೆದ್ಬಿಟ್ಟಿದೆ. ಎಲ್ಲ ಹೆಂಗಾಗೋಗ್ಬಿಟ್ಟಿದೆ ಸಿಡ್ಲು ಹೊಡೆದು. ನೆರಳು ಬೀಳೋದು ತುಂಬ ಚೆನ್ನಾಗಿತ್ತು. ಇವಾಗ ಇದೊಂದೇ ಮರ ಇದೆ. ಚೆನ್ನಾಗಿತ್ತು ಫ್ರೆಂಡ್ಸ್ ಎರಡು ಮರಗಳನ್ನು. ಪಾಪ ಇವಾಗ ಇದಕ್ಕೆ ಹಿಂಗೆ ಆಗೋಗ್ಬಿಡ್ತು, ಸಿಡ್ಲು ಹೊಡೆದ್ಬಿಟ್ಟಿದೆ ಎಲ್ಲ. ನೋಡಿದೆ ಯಾವತ್ತು ತುಂಬ ಸೌಂಡ್ ಇತ್ತು ಫ್ರೆಂಡ್ಸ್. ಆವತ್ತು ಮಧ್ಯಾಹ್ನ ಎರಡು ಗಂಟೆಗೋ ಏನೋ ಹೊಡೆದಿದ್ದು, ಎರಡು ಎರಡೂವರೆ ಟೈಮಲ್ಲಿ ಹೊಡೆದಿದ್ದು. ತುಂಬ ಸೌಂಡ್ ಇತ್ತು ಫ್ರೆಂಡ್ಸ್ ಆವತ್ತು. ನಾನಂತೂ ಕಿರ್ಚಾಡ್ಬಿಟ್ಟೆ ಅಷ್ಟು ಒಳಗಡೆನೆ. ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನಾನು ವಿಡಿಯೋ ಮಾಡ್ತಾ ಇರೋದು ನಮ್ಮ ಯಜಮಾನ್ರ ಮೊಬೈಲಿಂದ. ನನ್ನ ಮೊಬೈಲು ಇಲ್ಲಿದೆ. ಸೊ ಈ ಮೊಬೈಲು ಬ್ಯಾಕ್ ಕ್ಯಾಮ್ರಾ ಚೆನ್ನಾಗಿದೆ, ಆದರೆ ಫ್ರಂಟ್ ಕ್ಯಾಮ್ರಾ ವರ್ಕ್ ಆಗ್ತಾಯಿಲ್ಲ. ಇದನ್ನು ನಂಬ್ಕೊಂಡು ನಾನು ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ನಾ ಇದು ಇಷ್ಟು ದಿವಸ ನನ್ನ ಹತ್ರ ಇರಲಿಲ್ಲ, ಮಗ ಯೂಸ್ ಮಾಡ್ತಾಯಿದ್ದ. ನನ್ನ ಹತ್ರ ಚಿಕ್ಕ ಮೊಬೈಲ್ ಇತ್ತು. ಸರಿ ಇದು ಯೂಸ್ ಮಾಡ್ಕೊ ಅಂತ ಕೊಟ್ಟ. ಸರಿ ನೋಡೋಣ ಇದರಲ್ಲಿ ಮಾಡೋಣ ಅಂತ ನೋಡಿದ್ರೆ ಫ್ರಂಟ್ ಕ್ಯಾಮ್ರಾನೇ ಬರ್ತಾಯಿಲ್ಲ. ನಮ್ಮ ಯಜಮಾನ್ರು ಮೊಬೈಲ್ ತೊಗೊಂಡು ಅದರಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಕ್ಯಾಮ್ರಾ ರೆಡಿ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ನೋಡಬೇಕು ಫ್ರೆಂಡ್ಸ್, ರೆಡಿ ಆಗುತ್ತೋ ಏನು ಗೊತ್ತಾಗ್ತಾ ಇಲ್ಲ. ತೋರಿಸ್ತೀನಿ ಇದರಲ್ಲಿ ವಿಡಿಯೋ ಫ್ರಂಟು ವಿಡಿಯೋ ಹೇಗೆ ಬರ್ತಾಯಿದೆ ಅಂತ. ಬ್ಲರ್ ಬ್ಲರ್ ಥರ.
ತುಂಬ ಬ್ಲರ್ರಾಗಿ ಬರ್ತಾಯಿದೆ front. Back camera back camera ಕ್ಲಿಯರಾಗಿದೆ. So ಏನು ಮಾಡೋದು ಗೊತ್ತಾಗ್ತಿಲ್ಲ. ನೋಡೋಣ ಫ್ರೆಂಡ್ಸ್, ಏನು ಮಾಡೋದು ಗೊತ್ತಾಗ್ತಿಲ್ಲ, ನೋಡೋಣ. ಆಮೇಲೆ ಇದು ಮೊದಲನೇ ವೀಡಿಯೋ ಫ್ರೆಂಡ್ಸ್. ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ಇನ್ನೂ ಎಲ್ಲಿ ಯಾವ ಥರ ವೀಡಿಯೋ ಮಾಡೋದು ಏನು ಅಂತ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ಇದು ಮಾಡಬೇಕು, ವೀಡಿಯೋ ಮಾಡಬೇಕು, ಅಪ್ಲೋಡ್ ಮಾಡಬೇಕು ಅಂತ ನಾನು ಇದು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದಿದ್ದು, ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಆದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ವ್ಲಾಗ್ ಮಾಡ್ತಾ ಇರೋದ್ರಿಂದ ಇದೊಂದು ತರಿಸಿದ್ದೀನಿ ಫ್ರೆಂಡ್ಸ್. ನೋಡೋಣ, ಇದರಿಂದ ಮಾಡೋಣ ಅಂತ, ಇದು ಬೇಕೇ ಬೇಕಾಗುತ್ತೆ ಅಂತ ಅಂದ್ಕೊಂಡು ತರಿಸಿದ್ದೀನಿ. ವೀಡಿಯೋ ಮಾಡೋಕ್ಕೆ ಚೆನ್ನಾಗಿದೆ, ಚೆನ್ನಾಗಿದೆ ಫ್ರೆಂಡ್ಸ್. ಗಣೇಶ ಹಬ್ಬದ ಕರ್ಜಿಕಾಯಿ ಚಿನ್ನ,
ಏನು ಮಾಡ್ತೀವಿ?
ಕರ್ಜಿಕಾಯಿ. ನೈಟ್ ಊಟಕ್ಕೆ ಅಂತ ಹಸಿ ಉದ್ಕ ಮುದ್ದೆ ಮಾಡಿದ್ದೆ ಫ್ರೆಂಡ್ಸ್. ನಮ್ಮ ಕಡೆ ಮಾಡ್ತೀವಿ ಹಸಿ ಉದ್ಕ ಅಂತ, ಅದನ್ನೇ ಮಾಡಿದ್ದೆ ಮುದ್ದೆ ಜೊತೆಗೆ. ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends. ಒಂದು ಲೈಕ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ ಕೊಡಿ. Thank you friends, thank you so much.